ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒರಾಯನ್ ಮಾಲ್ಗೆ ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾವು ಈಚೆ ಕಡೆ ನೋಡಿ ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆಯೋ. ಈವ್ನಿಂಗ್ ಟೈಮ್ ಹೋಗಿದ್ದೀವಿ. ಒಂದು 4 ಓ ಕ್ಲಾಕಿಂದ ಹೋಗೋಣ ಅಂತ ಹೇಳ್ಬಿಟ್ಟು 4 ಓ ಕ್ಲಾಕಿಂದ ಹೋಗಿದ್ದೀವಿ. ಇದು ಔಟ್ಸೈಡು, ಈಚೆ ಕಡೆ ತುಂಬ ಚೆನ್ನಾಗಿದೆ ಅಲ್ಲ, ನೋಡೋಣ ಅಂತ ಹಾಗೆ ನಿಂತ್ಕೊಂಡ್ವಿ ನಾವು. ಇವಾಗ ಇದು ಎಂಟ್ರೆನ್ಸ್ ಒಳಗಡೆ ನೋಡಿ. ಸ್ಟಾರ್ಟಿಂಗ್ಗೆ ಎಲ್ಲ ಶಾಪ್ಗಳು ನಮಗೇನು ಬೇಕು ಎಲ್ಲನೂ ಇಟ್ಟಿರ್ತಾರೆ ಅವರು. ಏನು ಬೇಕಾದರೂ ನಾವು ಪರ್ಚೇಸ್ ಮಾಡ್ಬೋದು. ಆದರೆ ಇದರಲ್ಲಿ ಏನಂದರೆ ತುಂಬ ಕಾಸ್ಟ್ ಜಾಸ್ತಿ. ಎಲ್ಲ ಬ್ರ್ಯಾಂಡೆಡ್ ವೇ ಇರ್ತಾವಲ್ವ, ಅದಕ್ಕಾಗಿ ತುಂಬ ರೇಟ್ ಜಾಸ್ತಿ. ಇದು ಎಂಟ್ರೆನ್ಸ್. ಎಲ್ಲರೂ ನೋಡಿ ಸೆಲ್ಫೀಸ್ ತಗೊತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕ್ರಿಸ್ಮಸ್ಗೆ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅಷ್ಟೊಂದು ಜನ ಏನಿರಲಿಲ್ಲ, ಪರವಾಗಿಲ್ಲ, ಅಷ್ಟೊಂದು ಕ್ರೌಡ್ ಏನಿರಲಿಲ್ಲ. ತುಂಬ ಜನ ಬರ್ತಾರೆ ಮಾತ್ರ. ಇಲ್ಲಿ ಹ್ಯಾಂಡ್ ಬ್ಯಾಗ್ಸ್ ಶಾಪಿಂಗ್ ಮಾಡೋಣ ನೋಡೋಣ ಒಂದು ಸತಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ಬಾಯ್ಸ್, ಗರ್ಲ್ಸ್, ಚಿಲ್ಡ್ರನ್ಸ್ದು ಎಲ್ಲ ಬ್ರ್ಯಾಂಡ್ ಬಟ್ಟೆ, ಕಾಸ್ಮೆಟಿಕ್ಸು, ಜ್ಯುವೆಲರೀಸ್, ಡೈಮಂಡ್ ಸಮೇತ ಸಿಗುತ್ತೆ ಇಲ್ಲಿ. ಇಲ್ಲೆಲ್ಲ ನೋಡಿ ಕಾಸ್ಮೆಟಿಕ್ಸು ತುಂಬ ಕಾಸ್ಟ್ ಇದೆ. ಲಿಪ್ಸ್ಟಿಕ್, ಪೌಡ್ರು, ಲ್ಯಾಕ್ಮಿ ಐಟಮ್ಸು ಎಲ್ಲ ಇಲ್ಲಿ ಸಿಗುತ್ತೆ. ಕಾಜಲ್ ಎಲ್ಲನೂ, ನೈಲ್ ಪಾಲಿಸು ತುಂಬ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಇದೆ ಮಾತ್ರ. ನೋಡಿ, ಏನಂದರೆ ಕರೋನಾ ಅಲ್ವಾ, ಭಯ ಆಗುತ್ತೆ, ಏನು ಮುಟ್ಟೋದಕ್ಕೂ ಭಯ ಆಗುತ್ತೆ. ಇಲ್ಲಿ ಬ್ಯಾಗ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ, ಚೆನ್ನಾಗಿದೆ ಅಂತ. ಆದರೆ ಸಿಕ್ಕಾಪಟ್ಟೆ ರೇಟು ಜಾಸ್ತಿ. ನಾವು ಹೊರಗಡೆ ಆರಾಮಾಗಿ ತಗೊಬೋದು. ಸ್ಲಿಪ್ಪರು ಅಷ್ಟೇ, ನಮಗೆಲ್ಲ 500, 600ಗೆಲ್ಲ ಸಿಗುತ್ತೆ. ಇಲ್ಲಿ ಮಾತ್ರ 1000 ಒಳಗಡೆ ಯಾವುದೂ ಇಲ್ಲ, ಎಲ್ಲ 1000 ಮೇಲೇ. ಸ್ಲಿಪ್ಪರ್ ಆಗಲಿ, ಬ್ಯಾಗ್ಸು, ಏನೇ ಒಂದು ಥಿಂಗ್ಸ್ ತಗೋಬೇಕಂದ್ರೂ ಟೂ ಮಚ್ ರೇಟ್ ಇದ್ದಾವೆ ಇಲ್ಲೆಲ್ಲನೂ. ಆದರೆ ಎಲ್ಲ ಬ್ರ್ಯಾಂಡೇ ಅಲ್ವಾ, ಅದಕ್ಕೆ ಮಕ್ಕಳಿಗೆ ಸಾಕ್ಸ್ ಇದೆ. ಸಾಕ್ಸು ತುಂಬ ಕಾಸ್ಟ್ಲಿ ಇದೆ ನೋಡಿ. ಇದು ಮೇಕಪ್ ಕಿಟ್ ಥರ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮೇಕಪ್ ಸೆಟ್ ಥರ ಅದು ತುಂಬ ಚೆನ್ನಾಗಿತ್ತು. ಇಲ್ಲಿ ಕೋಮು, ಆಮೇಲೆ ಓಲೆ ಇತ್ತು, ಓಲೆ, ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ನೋಡಿ ಇಲ್ಲೆಲ್ಲನೂ. ಆದರೆ ಶಾಪಿಂಗ್ ಮಾಡಬೇಕು ಅಂದರೆ ಇಲ್ಲಿ ಎಲ್ಲ ಬ್ರ್ಯಾಂಡೆಡೇ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಇಷ್ಟ ಆಗೋಯ್ತು ತುಂಬ.
ಇಲ್ಲಿ ನಾನು ಒಂದು ಪರ್ಸ್ ತಗೊಂಡೆ. ಪರ್ಸ್ ಬಂದುಬಿಟ್ಟು 700 ರುಪೀಸ್ ಬಿತ್ತು ನನಗೆ ಪರ್ಸ್. ಇಲ್ಲಿ ನೋಡಿ ಜೀನ್ಸು, ಮಾಡಲ್ ಡ್ರೆಸ್ಸಸ್, ಆಮೇಲೆ ಟಾಪು ಎಲ್ಲ ಸಿಗುತ್ತೆ. ಅಂದರೆ ಜಾಸ್ತಿ ಎಲ್ಲನೂ ಕವರ್ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಕವರ್ ಮಾಡಿದ್ದೀವಿ, ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ. ಯಾಕಂದರೆ ಎಲ್ಲರೂ ಶೂಟ್ ಮಾಡ್ತಿದ್ರೆ ಮಕ ಮಕ ನೋಡ್ತಾರೆ. 50% ಆಫ್ ಡಿಸ್ಕೌಂಟ್ ಅಂತ ಮಾಡಿದ್ದಾರೆ ಕ್ರಿಸ್ಮಸ್ಗೆ. ಇದೆಲ್ಲ ಬಾಯ್ಸ್ ಸೆಕ್ಷನು ನೋಡಿ. ಇಲ್ಲೆಲ್ಲನೂ ಕ್ರಿಸ್ಮಸ್ ಟೈಮ್ ಬಂತಲ್ಲ, ಪರ್ಫ್ಯೂಮ್ ಇಲ್ಲೆಲ್ಲನೂ ಪರ್ಫ್ಯೂಮು. ಆಮೇಲೆ ಇದರಲ್ಲಿ ಏನೇ ಒಂದು ತಗೊಂಡ್ರು ತುಂಬ ಕಾಸ್ಟ್ ಇದೆ ಅಲ್ವಾ, ಅದಕ್ಕೆ ನಾವು ಸ್ವಲ್ಪನೇ ಪರ್ಚೇಸ್ ಮಾಡಿದ್ವಿ ಸಿಂಪಲ್ಲಾಗೇ. ಎಲ್ಲಿ ಎಲ್ಲ ನಿಮಗೆ ಏನು ಬೇಕು ಎಲ್ಲ ಸಿಗುತ್ತೆ ಇದೆ ಈ ಮಾಲಲ್ಲಿ, ಇಂಥದ್ದು ಸಿಗಲ್ಲ ಅನ್ನೋಂಗೆ ಇಲ್ಲ. ಥಿಯೇಟರು ಇದೆ, ಥರ್ಡ್ ಫ್ಲೋರ್ ಬಂದುಬಿಟ್ಟು ಥಿಯೇಟ್ರು ಒರಾಯನ್ ಮಾಲಲ್ಲಿ. ಈ ಕಡೆ ಎಲ್ಲ ಜೀನ್ಸು, ಹ್ಯಾಂಡ್ ಬ್ಯಾಗ್ಸು. ಇಲ್ಲಿ ಹ್ಯಾಂಡ್ ಬ್ಯಾಗ್ ಮಾತ್ರ 30,000, 40,000, 3,000, 4,000 ಇದೆ. ಬ್ಯಾಗ್ಸು, ಸ್ಲಿಪ್ಪರು ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ ಇದೆ. ನಮ್ಮ ಮಗಳು ನೋಡಿಬಿಟ್ಟು ಅದು ತಗೊಳ್ಳೋಣಮ್ಮ, ಇದು ತಗೊಳಮ್ಮ ಅಂತಾರೆ. ಮಕ್ಳಿಗೆ ಕರ್ಕೊಂಡೋಗ್ಬಿಟ್ರೆ ಅಂತೂ ಸಖತ್ ಇದು ಮಾಡಿಬಿಡ್ತಾರೆ. ನಮಗೆ ಏನು ಬೇಕೋ ಇಂಪಾರ್ಟೆನ್ಸ್ ನೋಡಿ ತಗೊಬೇಕಲ್ವ, ಸುಮ್ಮನೆ ಇಷ್ಟಿಷ್ಟು ಬಜೆಟ್ ಹಾಕ್ಬಿಟ್ಟು ಎಲ್ಲನೂ ತಗೊಳಕ್ಕಾಗೋದಿಲ್ಲ. ಸ್ವಲ್ಪ ಆನ್ಲೈನಲ್ಲೇ ಬೆಸ್ಟ್ ಅನಿಸುತ್ತೆ. ಬ್ರ್ಯಾಂಡೆಡ್ ಏನೇ ಒಂದು ತಗೊಂಡ್ರು ಆನ್ಲೈನಲ್ಲಿ ಪರವಾಗಿಲ್ಲ, ಮನಿ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ಕರೋನಾ ಬಂದಮೇಲೆ ಯಾವ ಮಾಲಲ್ಲಿ ಹೋದ್ರೂ ಎಲ್ಲ ಜನ ಸ್ವಲ್ಪ ತುಂಬಾ ಕಡಿಮೆ ಆಗಿಬಿಟ್ಟಿದ್ದಾರೆ. ಅಷ್ಟೊಂದು ಐಟಮನ್ನು ಇಟ್ಟಿಲ್ಲ. ಒಂದು ಟೈಮಲ್ಲಿ ಇಟ್ಟಿದ್ರು ಐಟಮು ತುಂಬ ಇತ್ತು. ಆದರೆ ಇವಾಗ ಅಷ್ಟೊಂದು ಏನು ಐಟಮ್ಸ್ ಇಟ್ಟಿಲ್ಲ, ಸ್ವಲ್ಪ ಎಲ್ಲ ಕಡಿಮೆ ಆಗಿಬಿಟ್ಟಿದೆ, ಎಲ್ಲ ಲಿಮಿಟ್ಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಇದರಲ್ಲಿ ನಮಗೆ ಹತ್ರನೇ ಆಗುತ್ತೆ, ನಮಗೆ 2.5 ಕಿಲೋಮೀಟ್ರ್ ಏನೋ ಅಷ್ಟೇ, ಬಿಗ್ ಬಜಾರ್ ಹತ್ರನೇ ಇರುತ್ತಲ್ಲ, ನಮಗೆ ತುಂಬ ಹತ್ರ. ಇಲ್ಲೆಲ್ಲ ಲೇಡೀಸ್ದು ಬಟ್ಟೆ, ಬ್ಯಾಗ್ಸ್ ಏನು ಬೇಕೆಲ್ಲ ಈ ಸೆಕ್ಷನಲ್ಲಿ ಸಿಗುತ್ತೆ. ಇಲ್ಲಿ ದೊಡ್ಡವ್ರದ್ದು, ಚಿಲ್ಡ್ರನ್ಸ್ದು, ಮಕ್ಕಳದು ಟೀ ಶರ್ಟ್ಸು, ಪ್ಯಾಂಟ್ಸು ಏನು ಬೇಕೆಲ್ಲ ಇಲ್ಲಿ ಸಿಗುತ್ತೆ.
ನೋಡಿ ಒಂದೊಂದು ಇದು ನಾನು 6 ಮಂತ್ ಬೇಬಿಗೆ ನೋಡಿದೆ ಬಟ್ಟೆ 999 ಇದೆ. ಅಂದರೆ 6 ಮಂತ್ ಬೇಬಿಗೆ 1000 ರುಪೀಸ್. ಆ ಚಿಕ್ಕದು ಪುಟಾಣಿ ಒಂದು ಫ್ರಾಕು ನನಗೇನೆ ಬೇಜಾರಾಗೋಯ್ತು, ಒಂಥರ ಶಾಕ್ ಆಗೋಯ್ತು. ಏನು ಮಕ್ಳ ಬಟ್ಟೆ ಇಷ್ಟು ಕಾಸ್ಟ್ ಇದೆ, ದೊಡ್ಡೋರು ತಗೋಬೋದು ಆರಾಮಾಗಿ. ಇಲ್ಲೆಲ್ಲ ನಮ್ಮ ಫೇಶಿಯಲ್ಗೆ ಬೇಕಾಗಿರೋಂಥ ಪ್ರಾಡಕ್ಟ್ ಇದೆ. ಬಫು, ಆಮೇಲೆ ಮೇಕಪ್ದು ಎಲ್ಲ ಇಲ್ಲಿ ಸಿಗುತ್ತೆ ನೋಡಿ. ಇದು ಫೇಸ್ಗೆ ನಾವು ಮಸಾಜ್ ಮಾಡ್ಕೊಳಕ್ಕೆ ಮಸಾಜರ್ ಇಲ್ಲಿದೆ. ಆದರೆ ಇದು ಮಾತ್ರ 700 600 ಅಂತ ನೋಡಿದೆ ರೇಟು. ನನ್ನ ಹತ್ರ ಆಲ್ರೆಡಿ ಇತ್ತಲ್ಲ, ಅದಕ್ಕೆ ತಗೊಂಡಿಲ್ಲ. ನೋಡಿ ಇಲ್ಲೆಲ್ಲ ಇದು ನಮ್ಮ ಫೇಸ್ಗೆ ಮಸಾಜ್ ಮಾಡೋದು. ಯಾಕಂದರೆ ಮಸಾಜ್ ಮಾಡಿದ್ರೆ ಏನಂದರೆ ಡಸ್ಟು, ಆಮೇಲೆ ಫೇಸ್ ಮೇಲೆ ರಿಂಕಲ್ಸ್ ಇರುತ್ತಲ್ಲ, ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಆಮೇಲೆ ನಮ್ಮ ಫೇಸ್ ಮೇಲೆ ಬ್ಲಡ್ ಸರ್ಕ್ಯುಲೇಷನು ಚೆನ್ನಾಗಾಗುತ್ತೆ ಅವೆಲ್ಲ ಮಸಾಜ್ ಮಾಡ್ಕೊಳ್ಳೋದ್ರಿಂದ. ನೋಡಿ ಇವೆಲ್ಲ ನಮ್ಮ ಹತ್ರ ಇದೆ. ಈ ಥರ ಮೇಕಪ್ದೇನು ನಾವು ತಗೊಂಡಿಲ್ಲ. ನಾನು ಏನು ತಗೊಂಡೆ ಅಂತ ಹೇಳ್ಬಿಟ್ಟು ಅದಕ್ಕೊಂದು ವೀಡಿಯೋ ಮಾಡ್ತೀವಿ, ಇದೇ ತುಂಬ ಲಾಂಗ್ ವೀಡಿಯೋ ಆಗುತ್ತೆ ಅಂತ ಇದರಲ್ಲಿ ತೋರಿಸಿಲ್ಲ ನಾನು. ಇದು ಬೇಕ್ರಿ ಐಟಮು, ಏನು ಬೇಕಾದರೂ ತೊಗೋಬೋದು, ಸ್ವೀಟ್ಸು, ಬೇಕ್ರಿ ಎಲ್ಲನೂ. ನೋಡಿ ಖಾಲಿ ಖಾಲಿ ಮಾಲ್ಗಳೆಲ್ಲ ಖಾಲಿ ಖಾಲಿ ಹೊಡಿತೈತೆ, ಅಷ್ಟೊಂದು ಜನನೇ ಇಲ್ಲ. ಇವೆಲ್ಲ hand bags, hand bag, carry bag ಎಲ್ಲ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಆ ಥರ ಡಿಸ್ಕೌಂಟ್ ಏನಿಲ್ಲ ಇಲ್ಲಿ, ಬಟ್ ಪರವಾಗಿಲ್ಲ ಅಷ್ಟೇ. ಶೂ ಇಲ್ಲಿ 50% ಇದನ್ನು ಶೂಸನ್ನು 50% ಆಫ್ ಅಂತೆ. ಕ್ರಿಸ್ಮಸ್ಗೆ ಮಾತ್ರ ಡೆಕ್ರೇಷನ್ ಚೆನ್ನಾಗಿ ಮಾಡಿದ್ದಾರೆ. ಡೆಕ್ರೇಷನ್ ನೋಡೋಣ ಅಂತಲೇ ಹೋದ್ವಿ, ಡೆಕ್ರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಸೆಕೆಂಡ್ ಫ್ಲೋರ್, ಇವಾಗ ಥರ್ಡ್ ಫ್ಲೋರ್ಗೆ ಹೋಗಬೇಕು ನೆಕ್ಸ್ಟು. ಥರ್ಡ್ ಫ್ಲೋರ್ಗೆ ಹೋದರೆ ಅಲ್ಲಿ ಬಂದುಬಿಟ್ಟು ಕಿಡ್ಸ್ ಆಟ ಆಡೋದಕ್ಕೆಲ್ಲ ಇದೆ. ಅಲ್ಲಿ ಮಕ್ಕಳಿರ್ತಾರಲ್ಲ, ಕಿಡ್ಸ್ ಎಲ್ಲ ಆಟ ಆಡೋದಕ್ಕೆ ಎಲ್ಲನೂ ಇದೆ ಅಲ್ಲೆಲ್ಲನೂ ಮೇಲೆ. ಇಲ್ಲೆಲ್ಲ ನೋಡಿ ಮನೆ ಪ್ಯಾಂಟ್ಸ್ ಅದು ಇದು ಎಲ್ಲ ಇದೆ. ಆದರೆ ಇವು 100 ರುಪೀಸೇ. ಇಲ್ಲಿ ಇದೊಂದು ಇಷ್ಟ ಆಗೋಯ್ತು ನನಗೆ, ತುಂಬ ಕಡಿಮೆ ಆಗಿದೆ. ಅಂದರೆ 100 ರುಪೀಸು ಯಾವುದಾದ್ರೂ ತಗೊಳ್ಳಿ, 100 150ಯಲ್ಲೇ ಸಿಗುತ್ತೆ ನಮಗೆ. ಇವೆಲ್ಲ ಪುಟಾಣಿ ಪುಟಾಣಿ ಡೆಕ್ರೇಷನ್ ಶೋಕೇಶ್ ಐಟಮ್ಸ್ ಎಲ್ಲ ಇದೆ ಇಲ್ಲೆಲ್ಲನೂ.
ಚಾಯ್ಸ್ ಮಾಡಿಕೊಂಡು ತಗೊಬೋದು. ನೋಡಿ ಎಲ್ಲನೂ. ಈ ಶೆಲ್ಫ್ಗಳು ಇಷ್ಟ ಆಗೋದು ನಮಗೆ, ಮಿಲಿ ಶೆಲ್ಫ್ಗಳು ತುಂಬ ಚೆನ್ನಾಗಿದೆ. ಅದು ಗೊಂಬೆ ಥರ ಒಂಥರ ನಾವು ಶೋಕೇಶಲ್ಲಿ ಇಡೋದಕ್ಕೂ ತುಂಬ ಚೆನ್ನಾಗಿದೆ. ಸ್ಯಾರೀಸ್ ಇದೆ, ಬೆಡ್ಶೀಟ್ಸ್, ಕಾಟನ್ ಬೆಡ್ಶೀಟ್ಸು, ಮಡಕೆ ಇದೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ಡೆಕೋರೇಷನ್ ಮಡಕೆ ಎಲ್ಲ ಇಟ್ಟಿದ್ದಾರೆ. ಇವೆಲ್ಲ ಪಿಂಗಾಣಿ ಐಟಮ್ ಇಟ್ಟಿದ್ದಾರೆ. ಪಿಂಗಾಣಿ ಐಟಮ್ಸ್ ಎಲ್ಲ ಏನು ಬೇಕೋ ಚಾಯ್ಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಸೆಕೆಂಡ್ ಫ್ಲೋರಲ್ಲಿ ಈ ರೀತಿ ಮಾಡಿದ್ದಾರೆ. ನೋಡಿ ಜನ ಎಷ್ಟು ಕಡಿಮೆ ಆಗಿಬಿಟ್ಟಿದ್ದಾರೆ ಅಂತೇಳ್ಬಿಟ್ಟು, ಈ ಕರೋನಾ ಅಂತೇಳ್ಬಿಟ್ಟು ಜನ ಹೊರಗಡೆ ಬರೋದಕ್ಕೆ ಹೆದರ್ಕೊತಾ ಇದ್ದಾರೆ ಇವಾಗ. ಏನು ಮುಟ್ಟೋಕ್ಕೂ ಒಂಥರ ಭಯ ಆಗುತ್ತೆ, ಯಾರು ಮುಟ್ಟಿರ್ತಾರೆ ಏನೋ ಅಂತೇಳ್ಬಿಟ್ಟು ಒಂಥರ ಭಯ. ಇವೆಲ್ಲ ಮದುವೆಗೆ ಎಲ್ಲ ಇಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಪೈಜಾಮ ಅದು ಇದು ಎಲ್ಲ ತುಂಬ ಇದ್ದಾವೆ ಅಲ್ಲಿ. ಇದೆಲ್ಲ ಕಾಸ್ಮೆಟಿಕ್ಸು, ನಮಗೆ ಬೇಕಾಗಿರೋದೆಲ್ಲ ಇಲ್ಲಿ ಸಿಗುತ್ತೆ ಇಲ್ಲೆಲ್ಲನೂ. ಮಾಮಾ ಅರ್ತ್ ಪ್ರಾಡಕ್ಟನ್ನು ಇದೆ ಅಲ್ಲಿ, ತುಂಬ ಚೆನ್ನಾಗಿದೆ. ಆದರೆ ಮಾಮಾ ಅರ್ತ್ ನಾವು ಆನ್ಲೈನಲ್ಲಿ ತರಿಸ್ಕೊಂಡ್ರೆ ನಮಗೆ 10% ಡಿಸ್ಕೌಂಟು ಆ ರೀತಿ ಕೊಡ್ತಾರೆ ಫ್ರೆಂಡ್ಸ್. ಏನಂದರೆ ಇಲ್ಲಿ ನಮಗೆ MRP ಎಷ್ಟಿರುತ್ತೆ ಅಷ್ಟೇ ಕೊಟ್ಬಿಡ್ತಾರೆ ನಮಗೆ. ಆನ್ಲೈನಲ್ಲೇ ಬೆಸ್ಟ್ ತಗೊಂಡ್ರೆ ನಾವು. ಇಲ್ಲೆಲ್ಲ ಇಷ್ಟ ಆಯ್ತಾ ಇವು? ನಮ್ಮ ಪಾಪು ನೋಡಿದ್ದೆಲ್ಲ ಬೇಕುಮ್ಮ, ಇದು ತಗೊಮ್ಮ, ಇದು ಗೂಬೆ ಥರ ಇದೆ ಅಲ್ಲ ಅಲ್ಲಿ, ಅದು ಗೂಬೆ ಥರ ತಗೊಮ್ಮ ಅಂತ ಹೇಳ್ತಾರೆ ನಮ್ಮ ಮಗಳು. ಮಕ್ಕಳು ಅಷ್ಟೇ ಅಲ್ವಾ, ನೋಡಿದ್ದೆಲ್ಲ ಬೇಕು ಅಂತಾರೆ ಮಕ್ಳ ಮನಸ್ಸು. ವಾಚಸ್ ಇದೆ, ತುಂಬ ಚೆನ್ನಾಗಿತ್ತು ಮಾತ್ರ. ಇವಾಗ ನಾವು ಥರ್ಡ್ ಫ್ಲೋರ್ಗೆ ಹೋಗಬೇಕು. ಎಕ್ಸ್ಲೇಟರ್ ಇದೆ, ಅದ್ರ ಮೇಲೆ ನಾವು ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಫಿಲಮ್ ಥಿಯೇಟ್ರ್ ಎಲ್ಲ ಇದೆ, ಮೇಲೇ ಹೋಟೆಲ್ ಇದೆ. ನಾವು ಫುಡ್ ಎಲ್ಲ ಅಲ್ಲೇ ತಿನ್ಬೋದು, ಕಾಫಿ ಎಲ್ಲನೂ ಸಿಗುತ್ತೆ.
ಒಂದು ಟೈಮಲ್ಲಿ ಎಷ್ಟು ರಶ್ ಇರ್ತಿತ್ತು ಅಂದರೆ ಅಷ್ಟು ರಶ್ ಇರೋದು. ತುಂಬ ಐಟಮ್ಸೂ ಸಿಗೋವು ಅವಾಗ. ಇವಾಗ ಎಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಇವಾಗ. ಒಂದು ಕಾಲು ಭಾಗ ಅಷ್ಟೇ ನಾವು ಶೂಟ್ ಮಾಡೋಕ್ಕಾಗಿರೋದು, ಸ್ವಲ್ಪ ಸ್ವಲ್ಪನೇ, ಯಾಕಂದರೆ ಶೂಟ್ ಮಾಡೋಕ್ಕೂ ಆಗೋದಿಲ್ವಲ್ಲ ಅಷ್ಟೊಂದೆಲ್ಲನೂ. ಇಲ್ಲೆಲ್ಲ ಚಿಲ್ಡ್ರನ್ಸ್ದು ಅಂದರೆ ಗರ್ಲ್ಸು ಬಾಯ್ಸ್ದು ಬಟ್ಟೆ ಸಿಗುತ್ತಲ್ಲಿ. ಇಲ್ಲೆಲ್ಲ ಮಾಡೆಲ್ ನಮಗೆ ಏನು ಬೇಕೋ ಸ್ವಲ್ಪ ಪಾರ್ಟಿ ವೇರ್ ಡ್ರೆಸ್ಸಸ್ ಸಿಗುತ್ತವೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನಾವು ಫೋಟೋ ತಗೊತಾ ಇದ್ದೀವಿ. ಕ್ರಿಸ್ಮಸ್ಗೆ ಎಲ್ಲ ಥರನೂ ಡೆಕ್ರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು, ಖುಷಿಯಾಗೈತೆ ಒಂಥರ ಆ ಥರ ಎಲ್ಲ ಹೊರಗಡೆ ಹೋಗಿ ನೋಡೋದಕ್ಕೆಲ್ಲ. ಕ್ರಿಸ್ಮಸ್ ತಾತ ಚಿಕ್ಕದಾಗಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಇಕ್ಕಿದ್ದಾರೆ ಅಲ್ಲೆಲ್ಲನೂ. ತುಂಬ ಜನ ಬಂದು ಸೆಲ್ಫೀಸ್ ತಗೊತಿದ್ರು, ಸ್ಟಾರ್ಸ್ ಎಲ್ಲ ಕಟ್ಟಿದ್ರು. ಇದು ಡೆಕ್ರೇಷನ್ ಮಾಡಿದ್ರೆ ಮಾಡಿರ್ತಾರಲ್ಲ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಎಲ್ಲನೂ. ಮಿರರ್ ಅಂದು ಎಲ್ಲನೂ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾಂಡಲ್ಸ್ ಇಕ್ಕಿದ್ದಾರೆ. ನೈಟ್ ಫ್ರೆಂಡ್ಸ್, ಇದು ಒಂದು 6:30 ಹಂಗಾಗಿತ್ತು ನೋಡಿ. ವಾಟರ್ ಫಾಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ಸ್ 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 ಎಲ್ಲ ಇದು ಆಗ್ತಿದೆ, ತುಂಬ ಚೆನ್ನಾಗಿದೆ. ನೈಟಲ್ಲಿ ಮಾತ್ರ ಸೂಪರ್ ಅಂದರೆ ಸೂಪರಾಗಿತ್ತು, ನೋಡೋದಕ್ಕೆಲ್ಲ ಒಂಥರ ಅಟ್ರಾಕ್ಷನ್ ಆಗಿ ತುಂಬ ಚೆನ್ನಾಗಿತ್ತು. ಆ ಲೈಟಿಂಗ್ಸ್ಗೆ ಇದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಂಥರ. ಹಸಿರು ಹಸಿರು ಕಲರ್ ಗ್ರೀನಿಶ್ಗೆ ಈ ವೈಟ್ ಅದಕ್ಕೆಲ್ಲ ತುಂಬ ಚೆನ್ನಾಗಿತ್ತು ಮಾತ್ರ. ಮಕ್ಕಳು ಮಾತ್ರ ತುಂಬ ಖುಷಿ ಪಡ್ತಾರೆ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮಕ್ಕಳಿಗೆ ಆಟ ಆಡ್ಸ್ಕೆ ತುಂಬ ಚೆನ್ನಾಗಿರುತ್ತೆ. ಒಂಥರ ಫ್ರೆಶ್ ಗಾಳಿಗೂ ಬಂದಂಗಿರುತ್ತೆ. ಹಿಂಗೆ ಓಡಾಡ್ಕೊಂಬಂದರೆ ತುಂಬ ಚೆನ್ನಾಗಿರುತ್ತಲ್ಲ.
ಎಲ್ಲೋ ಟ್ರಿಪ್ಗೆ ಹೋಗೋ ಫೀಲಿಂಗ್ ಬಂದುಬಿಡುತ್ತೆ ಮಾತ್ರ ಇಲ್ಲಿ ಬಂದರೆ. ನಮಗೆ ಏನು ಸಿಗುತ್ತೆ ಎಲ್ಲ ಕೆಳಗಡೆನೂ ಅಲ್ಲಿ ನಮಗೆ ರೆಸ್ಟೋರೆಂಟ್ ಥರನೇ ಇದೆ, ಎಲ್ಲನೂ ಸಿಗುತ್ತಲ್ಲಿ. ನಾವು ಊಟ ಮಾಡ್ಕೊಂಡು ಲಂಚ್ ಮಾಡಿಕೊಂಡು ಬರ್ಬೋದು ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ.